2 ದಶಕದ ಬಳಿಕ ಅನನ್ಯ ಭಟ್ ತಾಯಿ ಎಸ್ಪಿ ಯವರಿಗೇನ್ ದೂರು. 2023ರಲ್ಲಿ ಧರ್ಮಸ್ಥಳಕ್ಕೆ ಹೋಗಿದ್ದ ಮಗಳು ಕಾಣೆ. ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದ ಅನನ್ಯ ಭಟ್ ಎನ್ನುವ ಹುಡುಗಿ 2023ರಲ್ಲಿ ತನ್ನ ಧರ್ಮಸ್ಥಳದ ಗೆಳತಿಯರ ಜೊತೆ ಧರ್ಮಸ್ಥಳಕ್ಕೆ ಹೋದ ಅನನ್ಯ ಭಟ್ ನಿಗೂಢವಾಗಿ ನಾಪತ್ತೆಯಾಗಿದ್ದಾಳೆ ಎಂದು ಅನನ್ಯ ಭಟ್ ತಾಯಿ 2 ದಶಕದ ಬಳಿಕ ದಕ್ಷಿಣ ಕನ್ನಡ ಎಸ್ಪಿ ಅರುಣ್ ಅವರನ್ನು ಭೇಟಿಯಾಗಿ ದೂರು ನೀಡಿದ್ದಾರೆ. ಅನನ್ಯ ಭಟ್ ಕಾಣೆಯಾದ ಬಗ್ಗೆ ಅವಳ ತಾಯಿ ಮಾಧ್ಯಮದ ಜೊತೆ ಮಾತನಾಡಿರುವುದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಮಗಳು ಅನನ್ಯ ಭಟ್ ಮಣಿಪಾಲದಲ್ಲಿ ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಳು. 2023ರಲ್ಲಿ ಒಂದು ದಿನ ತನ್ನ ಧರ್ಮಸ್ಥಳದ ಗೆಳತಿಯರೊಂದಿಗೆ ಧರ್ಮಸ್ಥಳಕ್ಕೆ ಹೋಗಿದ್ದಳು. ಸಂಜೆ ಹೊತ್ತಿಗೆ ಇತರ ಇಬ್ಬರು ಗೆಳತಿಯರು ನಾವು ನಮ್ಮ ಮನೆಯಿಂದ ಬಟ್ಟೆ ತಗೊಂಡು ಬರುತ್ತೇವೆ ಎಂದು ಹೇಳಿ ಅನನ್ಯಾಳನ್ನು ದೇವಸ್ಥಾನದ ಬಳಿ ನಿಲ್ಲಿಸಿ ಹೋಗಿದ್ದರು. ಆದರೆ ಹಿಂತಿರುಗಿ ಬರುವಾಗ ಇವಳು ಇರಲಿಲ್ಲ. ಕೂಡಲೇ ಅವಳ ಗೆಳತಿ ನನಗೆ ಫೋನ್ ಕರೆ ಮಾಡಿ ಅನನ್ಯ ನಾಪತ್ತೆಯಾದ ವಿಚಾರವನ್ನು ತಿಳಿಸಿದ್ರು. ನಾನು ಆ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಗೂ ತೆರಳಿದ್ದೆ. ಆದರೆ ನನ್ನ ದೂರು ಸ್ವೀಕರಿಸಲಿಲ್ಲ. ದೇವಸ್ಥಾನದ ಬಳಿ ಹೋದಾಗ ಅಲ್ಲಿದ್ದವರು ಬೈದು ಬೆದರಿಸಿ ಕಳಿಸಿದ್ರು. ನಂತರ ಒಮ್ಮೆ ಹೋಗಿದ್ದಾಗ 4 ಜನ ಸೇರಿ ಕೋಣೆಯಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡಿದ್ರು. ಅದಾದ ನಂತರ ಒಮ್ಮೆ ತೀವ್ರವಾಗಿ ಹೊಡೆದಿದ್ರು. ನಾನು ಕೋಮಾಗೆ ಹೋಗುವಷ್ಟರ ಮಟ್ಟಿಗೆ ನನಗೆ ಹೊಡೆದಿದ್ರು. ನಂತರ ನನ್ನ ಆರೋಗ್ಯ ಸುಧಾರಿಸಿದಾಗ ನನ್ನ ಮಗಳ ಆಸೆಯನ್ನು ಕೈಬಿಟ್ಟಿದ್ದೆ. ಕೋಲ್ಕತ್ತಾದಲ್ಲಿ ನಾನು ಸಿಬಿಐ ಕಚೇರಿಯಲ್ಲಿ ಆಗ ನಾನು ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡಿದ್ದೆ. 9 ವರ್ಷ ಕೆಲಸ ಮಾಡಿ ವಿಆರ್ಎಸ್ ಕೊಟ್ಟು ಬಂದಿದ್ದೆ. ಮಗಳೇ ಇಲ್ಲ, ಯಾರಿಗಾಗಿ ನಾನು ಬದುಕೋದು ಎಂದುಕೊಂಡಿದ್ದೆ. ಆದರೆ ನನ್ನ ಮಗಳು ಎಲ್ಲಿದ್ದಾಳೆಂದು ಸುಳಿವು ಸಿಗೋದು ಕಷ್ಟ. ಸೌಜನ್ಯ ಮತ್ತು ಆನೆ ಮಾವುತದ ಸಾವು ಪ್ರಕರಣ ಜೀವಂತವಾಗಿದೆ. ಅದರಲ್ಲಾದ್ರೂ ನ್ಯಾಯ ಸಿಕ್ಕರೆ ಈ ರೀತಿ ದುರಂತ ಸಾವನ್ನಪ್ಪಿದ ಎಲ್ಲರಿಗೂ ಆತ್ಮಕ್ಕೆ ಶಾಂತಿ ದೊರಕುತ್ತಲ್ಲ ಎಂದು ಕಾಣೆಯಾದ ಅನನ್ಯಾಳ ವೃದ್ಧ ತಾಯಿ ಕಣ್ಣೀರು ಹಾಕಿದರು. ವರದಿ RajyodhayaNews desk, Bengaluru.